ಟೊಮೊಟೊ ಪಪ್ಪಿಗೆ ಬೇಕಾಗಿರುವ ಪದಾರ್ಥಗಳು ತೊಗರಿಬೇಳೆ ಎರಡು ಕಪ್ಪು ಹಸಿಮೆಣಸಿನಕಾಯಿ ಒಂದು ಐದು ಟೊಮೊಟೊ ಎಣ್ಣೆ ಕೊತ್ತಂಬರಿ ಹುಣಸೆಹಣ್ಣು ಬೆಳ್ಳುಳ್ಳಿ ಕರಿಬೇವು ಅಷ್ಟಿನ ಪುಡಿ ಸಾಸಿವೆ ಜೀರಿಗೆ ಉಪ್ಪು ಈಗ ಕುಕ್ಕರಿಗೆ ತೊಗರಿಬೇಳೆ ಹಾಕೋಣ ಒಂದು ಕಪ್ಪು ತೊಗರಿಬೇಳೆ ಹಾಕಿದ್ದೀನಿ ಇನ್ನೊಂದು ಕಪ್ಪು ತೊಗರಿಬೇಳೆ ಹಾಕಿ ಚೆನ್ನಾಗಿ ತೊಳ್ಕೊಂಬಿಡೋಣ ಈಗ ಎರಡು ಸಲ ತೊಳೆದಿಟ್ಟಿರೋ ತೊಗರಿಬೇಳೆಗೆ ಈ ಥರ ಒಂಚೂರು ದೊಡ್ಡ ಗ್ಲಾಸ್ ಇಂದ ಎರಡು ಗ್ಲಾಸ್ ನೀರು ಹಾಕೋಣ ಈಗ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟೀನಿ ಸ್ಟವ್ ಮೇಲೆ ಈಗ ಎಲ್ಲ ಪದಾರ್ಥಗಳು ಒಂದೊಂದೇ ಹಾಕೋಣ ಈಗ ಹಸೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಈಗ ಒಂದು ಇಪ್ಪತ್ತು ಹಸಿಮೆಣಸಿನ್ಕಾಯಿ ಹಾಕೋಣ ಖಾರ ಇದ್ರೆ ಕಡಿಮೆ ಹಾಕೋಬೇಕು ಖಾರ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಹಸಿಮೆಣಸಿನ್ಕಾಯಿ ಹಾಕೋಣ ಈಗ ಟೊಮೊಟೊ ಈ ಥರ ಕಟ್ ಮಾಡಿ ಹಾಕೋಣ ಈಗ ಕಟ್ ಮಾಡಿ ಹಾಕಿದ್ದೀನಲ್ಲ ಐದು ಟೊಮೊಟೊ ಇನ್ನು ಉಳಿದಿದ್ದ ಪದಾರ್ಥಗಳು ಹಾಕೋಣ ಒಂದು ಮೂರು ಬೆಳ್ಳುಳ್ಳಿ ಸುಳ್ದಿಟ್ಟಿರೋ ಬೆಳ್ಳುಳ್ಳಿನ ಹಾಕೋಣ ಮತ್ತೆ ಒಂದೆರಡು ಎಲೆ ಕರಿಬೇವು ಹಾಕೋಣ ಈಗ ಅರ್ಧ ಚಮಚ ಅರಶಿನ ಪುಡಿ ಹಾಕೋಣ ಎಲ್ಲ ಹಾಕಿದೀನಲ್ಲ ಲಾಸ್ಟಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಲ್ಲ ಈ ಎಣ್ಣೆ ಯಾಕೆ ಹಾಕ್ತಿದೀನಿ ಅಂದ್ರೆ ಕುಕ್ಕರ್ ವಿಝಿಲು ಹಾಕ್ಬೇಕಾದ್ರೆ ಮೇಲೆ ಉಕ್ಕತಲ್ಲ ಅದು ಉಕ್ಕಿ ಬರಬಾರ್ದಂತ ಈ ಎಣ್ಣೆ ಹಾಕೋದು ಒಂದ್ಸಲ ಕಲಿಸ್ಕೊಂಡು ಇದು ಚೂ ಕುದಿ ಬಂದಿದೆ ಈಗ ಕುಕ್ಕರು ಮುಚ್ಚಳ ಮುಚ್ಚೋಣ ನಾಲ್ಕು ವಿಝಿಲ್ ಬರೋವರೆಗೂ ವೇಟ್ ಮಾಡೋಣ ಈಗ ಈಗ ನಾಲ್ಕು ವಿಸಿಲ್ ಆಯ್ತಲ್ಲ ಸ್ಟವ್ ಆಫ್ ಮಾಡೋಣ ಪ್ರೆಷರ್ ಹೋಗಿದೆ ಈಗ ಕುಕ್ಕರ್ ಓಪನ್ ಮಾಡಿ ನೋಡೋಣ ನೋಡಿ ಈ ಥರ ಕುದ್ದಿದೆ ನಾನು ಫಸ್ಟು ಟೂ ಸ್ಪೂನ್ ಎಣ್ಣೆ ಹಾಕಿದ್ದೆಲ್ಲ ಯಾಕಂದರೆ ಈ ಥರ ಉಕ್ಕಿ ಮೇಲೆ ಬರಲ್ಲ ಅದಕ್ಕೆ ಹಾಕಿದ್ದು ನೋಡಿ ಈ ಥರ ಆಗಿದೆ ಅಲ್ಲ ಈಗ ಮತ್ತೆ ತೊಳೆದಿಟ್ಟಿರೋ ಕೊತ್ತಂಬರಿ ಹಾಕೋಣ ಈಗ ಮೃತ ಹಾಕೋಣ ತೊಳೆದಿಟ್ಟಿರೋ ಹುಣ್ಸೆಣ್ಣ ಹಾಕಣ ಯಾಕಂದ್ರೆ ಹುಣ್ಸೆಹಣ್ಣು ಲಾಸ್ಟಿಗೆ ಯಾಕಾಗ್ತಿದ್ದೀನಿ ಅಂದ್ರೆ ಮೊದಲೇ ಹಾಕಿಬಿಟ್ರೆ ಬೇಳೆ ಕುದಿಯಲ್ಲ ಅದಕ್ಕೆ ಈಗ ಲಾಸ್ಟಿಗೆ ಹಾಕಿ ಈಗ ನೀರೆಲ್ಲ ಇದಾಗ್ಬಿಟ್ಟಿದೆ ಅಲ್ಲ ಗಟ್ಟಿ ಆಗ್ಬಿಟ್ಟಿದೆ ಪಪ್ಪು ಈಗ ಹಿಂಗೆ ಕಲಿಸ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕೋಣ ಈಗ ಸ್ವಲ್ಪ ಗಟ್ಟಿ ಆಗಿರೋದಕ್ಕೆ ನೀರು ಹಾಕ್ತಿದ್ದೀನಿ ಇಲ್ಲ ಅಂದ್ರೆ ಹಂಗೆ ಕಟ್ಟಿದ್ರೆ ಹಂಗೆ ಮಸ್ತು ಒಗ್ಗರಣೆ ಹಾಕೋಬಹುದು ಹಂಗೆ ನೀರು ಇದ್ದರೆ ಕೊತ್ತಂಬರಿ ಹುಣಸೆಹಣ್ಣು ಉಪ್ಪು ಎಲ್ಲ ಹಾಕ ಹಾಕಿ ಒಂದು ಎರಡು ನಿಮಿಷ ಕುದ್ದ ಮೇಲೆ ಮಸ್ತ್ ಒಗ್ಗರಣೆ ಹಾಕೋಬಹುದು ಈಗ ಗಟ್ಟಿ ಆಗಿದೆ ಅಲ್ಲ ಅದಕ್ಕೆ ನಾನು ಒಂದು ಹಾಲ್ ಗ್ಲಾಸ್ ನೀರು ಹಾಕಿದ್ದೀನಿ ಹಾಗೆ ಒಂದು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋಣ ಈಗ ಅವು ಆನ್ ಮಾಡ್ಕೊಂಡು ಈ ಥರ ಕಲಿಸಿ ಈಗ ಬೇಸ್ ಕುಡಿಯುವವರೆಗೂ ಇಟ್ಬಿಡೋಣ ಹೀಗೆ ನೋಡ್ರಿ ಕುದೀತಿದೆ ಅಲ್ಲ ಸ್ವಲ್ಪ ಹಾಗೆ ಒಂದು ಎರಡು ನಿಮಿಷ ಬಿಸಿಲು ಬರೋಕ್ಕೆ ಮುಚ್ಚಬಾರ್ದು ಸುಮ್ಮನೆ ಲೈಟಾಗಿ ಹಿಂಗೆ ಮುಚ್ಚಲು ಹಾಕಿ ಕುದಿಸ್ಕೊಳೋಣ ಈಗ ಒಂದು ಐದು ನಿಮಿಷ ಆಗಿದೆ ಅಲ್ಲ ಈಗ ಈ ಥರ ಕಲಿತಿದೆ ನೋಡಿ ಹಿಂಗೆ ಈಗ ಸ್ಟವ್ ಆಫ್ ಮಾಡಿ ಬೇಳೆ ಮಸಿಯೋಣ ಹ್ಞೂ ಕೊತ್ತಂಬರಿ ನಾನು ಯಾಕೆ ಲಾಸ್ಟಾಗಿ ಹಾಕ್ಕೊಂಡಿದ್ದೀನಿ ಅಂದರೆ ಫ್ಲೇವರ್ ಚೆನ್ನಾಗಿರ್ತತಿ ಅಂತ ನಾನು ಲಾಸ್ಟಾಗಿ ಹಾಕಿದ್ದೀನಿ ಗ್ಯಾಸ್ ಆಫ್ ಮಾಡಿ ಒಂದು ಐದು ನಿಮಿಷ ಹಿಂಗೆ ಮುಚ್ಚಳ ಮುಚ್ಚಿ ಮುಚ್ಚಳ ಮುಚ್ಚಿ ಇಡೋಣ ಒಂದು ಐದು ನಿಮಿಷ ಆಮೇಲೆ ಬ ಮಸ್ತು ಈಗ ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಟಿದ್ದೆಲ್ಲ ಈಗ ತೆಗೆದು ನೋಡೋಣ ಈಗ ನೋಡಿರಿ ಈ ಥರ ಆಗಿದೆ ಸ್ವಲ್ಪ ಕಟ್ಟು ಥರ ಇದೆ ಅಲ್ಲ ಆ ಕಟ್ಟನ್ನು ಈಗ ಒಂದು ಪಾತ್ರೆಗೆ ಹಿಂಗೆ ಬಸ್ಸು ಇಟ್ಕೊಳೋಣ ಯಾಕೆಂದರೆ ಮಸ್ಯಕ್ಕೆ ಬರಲ್ಲ ಅದು ಅಷ್ಟು ನೀರು ನೀರಿದ್ದರೆ ಸ್ವಲ್ಪ ಸ್ವಲ್ಪ ತೆಗೆದು ಮುಗೀತಲ್ಲ ಈಗ ಮಸ್ಯಣ್ಣ ಈಗ ನೋಡ್ರಿ ಇದು ಬೇಳೆ ಮಸಿ ಅದು ಇದು ಕೋಲ್ ಐತಲ್ಲ ಇದರಿಂದ ಈ ಈ ತರ ಮಸಿಬೇಕು ಮೆತ್ತಗಾಗವರೆಗೂ ಈ ತರ ಮೆತ್ತಗೆ ಮಸ್ ಮಸ್ತಿದ್ದೀನಲ್ಲ ಪಪ್ಪು ಈಗ ಉಳ್ದಿರೋ ಕಟ್ಟನ್ನು ಕೂಡ ಹಾಕಿಬಿಡೋಣ ಈಗ ಅದನ್ನು ಕೂಡ ಈ ತರ ಮಸ್ತ್ ಇಟ್ಕೊಳಣ ಮೆತ್ತಗೆ ಯಾಕಂದ್ರೆ ಆ ಕಟ್ಟು ಕೂಡ ಇದರಲ್ಲಿ ಕಲಿಯೋ ಥರ ಮಸೇನ ಇನ್ನು ಆಯ್ತಲ್ಲ ಮಸ್ತ್ ಇಟ್ಕೊಂಡಿನಲ್ಲ ಮೆತ್ತಗೆ ಇದು ಈ ಪಪ್ಪಿಗೆ ಒಗ್ಗರಣೆ ಹಾಕೋಣ ಹಾಗೆ ಒಂದು ನಾಲ್ಕು ಸ್ಪೂನು ಆಯಿಲ್ ಹಾಕಿ ಸ್ಟವ್ ಆನ್ ಮಾಡ್ಕೊಳ್ಳೋಣ ಈಗ ಆಯಿಲ್ ಹೀಟಾಗಿ ಇದೆಯಲ್ಲ ಈಗ ಸಾಸಿವೆ ಜೀರಿಗೆ ಹಾಕೋಣ ಫಸ್ಟು ಬೊಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ ಸ್ವಲ್ಪ ಅದನ್ನು ಹಾಕೋಣ ಬಳ್ಳಲ್ಲಿ ಬ್ರೌನ್ ಕಲರ್ ಆಗಬೇಕು ಈಗ ಆಗಿದೆ ಅಲ್ಲ ಈಗ ಸ್ಟವ್ ಆಫ್ ಮಾಡಿ ಈಗ ಮುರಿದಿಟ್ಕೊಂಡಿರೋ ಇಟ್ಕೊಂಡಿರೋ ಒಂದ್ ಮೆಣಸಿನ್ಕಾಯಿ ಹಾಕೋಣ ಮತ್ತೆ ಕರಿಬೇವು ಹಾಕೋಣ ಮಾಡಿ ಈಗ ಎಲ್ಲ ರೆಡಿ ಆಗಿದೆ ಒಗ್ಗರಣೆ ಈಗ ಪಟ್ಟಿಗೆ ಹಾಕ್ಬಿಡೋಣ ಹಾಕಿದ್ಮೇಲೆ ಈ ಥರ ಒಂದ್ಸಲ ಕಲಿಸ್ಕೊಂಡ್ಬಿಡೋಣ ನೋಡಿ ಪಪ್ಪು ರೆಡಿ ಆಗಿದೆ ಹಿಟ್ಟು ಈಗ ಕಲಿಸ್ಕೊಂಡಿದ್ದೀವಲ್ಲ ಈಗ ಪಪ್ಪು ರೆಡಿಯಾಗಿದೆ ಆಗಿದೆ ರುಚಿಯಾದ ಟೊಮೊಟೊ ಪಪ್ಪು ರೆಡಿಯಾಗಿದೆ ಜೊತೆಗೆ ಪಪ್ಪು ಅನ್ನ ತಿಂದರೆ ತೃಪ್ತಿಯಾಗಿ ಮಧ್ಯಾಹ್ನದ ಊಟ ಔಚಿಯಾಗಿ ಹೊಟ್ಟೆ ತುಂಬ ತಿನ್ಬೋದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್